ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗುರುವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಎದ್ದೇಳ್ತಿದ್ದಾಗೇ ಬಟ್ಟೆ ವಾಶ್ ಮಾಡೋದಕ್ಕೆ ಹಾಕೋದಿತ್ತು, ಬಟ್ಟೆ ಕೂಡ ವಾಶ್ ಮಾಡೋಕ್ಕಾಗ್ತೆ, ಅದು ಕೂಡ ಆಗಿತ್ತು. ತೊಗೊಂಬಂದು ಒಣಗಾಕೋಣ ಅಂತೇಳಿ ಟೆರೆಸ್ ಮೇಲೆ ತಂದು ಒಣಗಾಕಿ ತಿಂಡಿಗೆ ಅಂತೇಳ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಆಲ್ರೆಡಿ ಮನೆ ಕಸ ಎಲ್ಲ ಗುಡಿಸಿ ನಾರ್ಮಲ್ ಏನು ವರ್ಕ್ ಇರುತ್ತೆ ಅದೆಲ್ಲ ಮುಗಿಸ್ಕೊಂಡು ತಿಂಡಿಗೆ ಅಂತೇಳಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಅನ್ನ ಮಿಕ್ಸ್ ಮಾಡಿರಲಿಲ್ಲ, ಅದನ್ನು ಗೊಜ್ಜು ಮತ್ತು ರೈಸ್ ಮಾಡಿಟ್ಟು ಫ್ರೆಶ್ ಅಪ್ ಆಗೋಣ ಅಂತ ಹೋಗಿದ್ವಿ. ಅದಾದ ನಂತರ ಬಂದು ನಾನು ಕೂಡ ರೆಡಿಯಾಗಿ ತಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೈಸ್ ಮಿಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೆ. ಅದ್ರ ಜೊತೆಗೆ ನನ್ನ ಪುಟ್ಟ ಅಂತೂ ಅಳ್ತಾನೆ ಇರ್ತಾನೆ, ಎದ್ದಿದ ತಕ್ಷಣ ಬಿಸ್ಕೆಟ್ ಕೊಡಮ್ಮ, ಅವ್ನು ಕೊಟ್ಟು ಕೊಡೋವರೆಗೂ ಬಿಡಲ್ಲ. ಕೊನೆಗೂ ನಾನು ಕೊಡಲಿಲ್ಲ, ಓನರ್ ಆಂಟಿ ಏನೋ ತಂದು ಕೊಟ್ಟರು. ಅದನ್ನ ಅವ್ನು ತಟ್ಟೆಗೆ ಇಟ್ಕೊಂಡೇ ತಿನ್ಬೇಕಂತೆ. ನೀವು ನೋಡ್ಬೋದು ಈ ವಿಡಿಯೋದಲ್ಲಿ, ಪ್ಲೇಟಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ ನಾನು ಬಾಕ್ಸು ಕೂಡ ತಿಂಡಿ ಹಾಕೊಳ್ಳೋಣ ಅಂತೇಳಿ ಬಾಕ್ಸಿಗೆ ಫಿಲ್ ಮಾಡ್ಕೋತಾ ಇದ್ದೆ. ತಟ್ಟೆಗೂ ಕೂಡ ಹಾಕೊಂಡಿದ್ದೆ. ಅವನಂತೂ ತುಂಬ ಹಠ ಮಾಡ್ತಾನೆ, ಅಳ್ತಾನೆ. ಅವ್ನಿಗೆ ಕೇಳಿದ್ ಕೊಟ್ಟಿಲ್ಲ ಅಂದ್ರೆ ಅಲ್ಲಿವರೆಗೂ ಅಳ್ತಾನೆ ಇರ್ತಾನೆ ಫ್ರೆಂಡ್ಸ್. ನಿಮಗೆ ಗೊತ್ತಿರ್ಬೋದು ಚಿತ್ರಾನ್ನ ತುಂಬ ಎಲ್ರಿಗೂ ಇಷ್ಟ ಆಗುವಂಥದ್ದು. ಸಾಮಾನ್ಯ ಜನರಿಂದ ಹಿಡಿದು ದೊಡ್ಡ ದೊಡ್ಡ ಜನರು ಕೂಡ ಚಿತ್ರಾನ್ನನ ಇಷ್ಟಪಡ್ತಾರೆ. ಮಧ್ಯಾಹ್ನ ಸ್ನ್ಯಾಕ್ಸ್ಗೆ ಬರೀ ಚಿತ್ರಾನ್ನ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಅದೇ ಕುರ್ತಿಂಡಿ ಅಂತ ಹೇಳ್ತಾರಲ್ಲ, ಮೊನ್ನೆ ಬರ್ಬೇಕಾದ್ರೆ ಎಲ್ಲೋ ದಾರಿನಲ್ಲಿ ಮಾರ್ತಾ ಇದ್ರು, ಚೆನ್ನಾಗಿತ್ತು. ನಾವು ಚಿಕ್ಕವರಿದ್ದಾಗೆಲ್ಲ ಅದು ಭಾಳ ಇಷ್ಟಪಡ್ತಾ ಗೊತ್ತು. ಎರಡು ರೂಪಾಯಿಗೆ ಒಂದು ಪ್ಯಾಕೆಟ್ ಗೋಟಿ, ಒಂದು ರೂಪಾಯಿಗೆ, ಮೂರು ರೂಪಾಯಿಗೆ ಈ ಥರ ಎಲ್ಲ ಬರ್ತಿತ್ತು. ಅದು ನೋಡಿ ಇಷ್ಟ ಆಯಿತು, ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಬಂದಿದ್ದೆ. ಸೊ ರೈಸ್ ಜೊತೆಗೆ ನಂಚ್ಕೊಳಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಬಾಕ್ಸಿಗೆ ಹಾಕೊಂಡೆ. ನೋಡಿ ನನ್ನ ಪುಟ್ಟ ಬಿಸ್ಕೆಟ್ ಬಿಡಲಿಲ್ಲ ಅವನು, ಅವ್ರು ತಂದ್ಕೊಟ್ರು. ಅನ್ನಕ್ಕೆ ನಂಚ್ಕೊಂಡು ತಿಂತೀನಿ ಮಮ್ಮಿ ನಾನು ಅಂತ ಅಂದ್ಬಿಟ್ಟು ಹಾಕೊಂಡೆ. ಆಮೇಲೆ ತಟ್ಟೆಲಿ ನಾನು ತಿನ್ನಿಸ್ತೀನಪ್ಪ ಅಂತಂದರೆ ಹಾಂ ಬೇಡ ನಾನೇ ತಿಂತೀನಿ ಅಂತ ಅದಕ್ಕೂ ಹಠ ಮಾಡ್ತಾನೆ. ಸೊ ಕೆಲವೊಂದು ಸರಿ ನಾವೇ ನೀ ನಾನೇ ತಿಂತೀನಿ ಬಿಡು, ಇಲ್ಲ ನೀನೇ ತಿನ್ಸು ಮಮ್ಮಿ ಅಂತ ಹೇಳ್ತಾನೆ. ಹಾಯ್ ಫ್ರೆಂಡ್ಸ್ ಹೇಳ್ತಿದ್ದಾನೆ ನೋಡಿ, ವಾಯ್ಸ್ನ ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ಅವನ ಜೊತೆ ಹೀಗೆ ಕಾಲ ಕಳ್ಕೊಂಡು ತಿಂಡಿ ಕೂಡ ಮಾಡ್ಕೋತಾ ಇದ್ದೆ. ತಿಂಡಿ ಮಾತ್ರ ಅದ್ಭುತವಾಗಿ ಬಂದಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು. ನನಗೂ ಫಸ್ಟ್ ನಾನು ಚಿಕ್ಕವಳಿದ್ದಾಗೆಲ್ಲ ಚಿತ್ರಾನ್ನ ಕಂಡ್ರೆ ತುಂಬ ಇಷ್ಟ ಆಗೋದು, ನನ್ನ ಫೇವ್ರೆಟ್ ಟಿಫನ್ ಅಂತಾನೆ ಹೇಳ್ಬೋದು ಅವಾಗ. ಇವಾಗೇನೋ ಏನೋ ಮಾಡ್ಕೊಂಡು ತಿನ್ಬೇಕಲ್ಲ, ಅದಕ್ಕೆ ತಿನ್ನೋದಷ್ಟೇನೆ. ಆದರೂ ತಿಂಡಿ ಚೆನ್ನಾಗಿ ಬಂದಿತ್ತು. ನಾನು ಮಧ್ಯಾಹ್ನಕ್ಕೆಲ್ಲ ಚಿತ್ರಾನ್ನ ಎಲ್ಲ ತೊಗೊಂಡು ಹೋಗ್ತಿಲ್ಲ, ಚೆನ್ನಾಗಿರಲ್ಲ ಒಂಥರ ಆದಂಗೆ ಆಗ್ಬಿಡುತ್ತೆ ಅಂತ. ಆದರೆ ಇವಾಗ ಏನಿಲ್ಲ, ಇವಾಗ ತಿಂತಾ ಇದ್ದಿಲ್ಲ, ಟೇಸ್ಟ್ ಚೆನ್ನಾಗಿತ್ತು. ಮಧ್ಯಾಹ್ನಕ್ಕೆ ನಂಚ್ಕೊಳ್ಳೋಕಿದೆಯಲ್ಲ, ಹೇಗೋ ಮ್ಯಾನೇಜಬಲ್ ಆಗುತ್ತೆ. ಕೂಡ ತಿಂಡಿ ತಿನ್ನಿಸ್ದೆ. ಟೈಮ್ ಅಂತೂ ಎಷ್ಟು ಬೇಗ ಆಗುತ್ತೆ ಅಂತಾನೆ ಗೊತ್ತಾಗಲ್ಲ. ಅಂದರೆ ಅವ್ನು ನಮ್ಮ ಪುಟ್ಟನ ಜೊತೆ ಆಡ್ಕೊಂಡು ಆಡ್ಕೊಂಡು ಅವನ ಜೊತೆ ಒಬ್ಬ ಒಂದು ವಿಷಯಕ್ಕೆ ಹತ್ತು ಸರಿ ಮಾತಾಡಬೇಕು. ಅವನ ಜೊತೆನೂ ಕೂಡ ಅವನ ಮೇಲೆ ಕಿಚ್ಚಾಡ್ಕೊಂಡು ಅರ್ಚಾಡ್ಕೊಂಡು ಮಾಡೋ ಅಷ್ಟೊತ್ತಿಗೆ ಟೈಮ್ ಹಾಗೆ ಬಿಡುತ್ತೆ. ಸೊ ಇಬ್ಬರು ಕುತ್ಕೊಂಡು ನಿಧಾನವಾಗಿ ತಿಂಡಿ ಮಾಡ್ಕೋತಾ ಇದ್ವಿ. ಅವನು ಕೆಲವೊಂದು ಸರಿ ಹೊಟ್ಟೆ ಹಶ್ವಾಗಿದ್ರೆ ಅಥವಾ ಇನ್ನೇನಾದರೂ ರೊಟ್ಟಿ ಈ ಥರ ಐಟಮ್ಸ್ ಏನಾದರೂ ಮಾಡಿದ್ರೆ ಅಲ್ಲೇ ಪ್ಲೇಟ್ಗೆ ಹಾಕೊಟ್ಬಿಡ್ತೀನಿ. ಅವನಲ್ಲೇ ನನ್ನ ಪಕ್ಕದಲ್ಲೇ ಸಜ್ಜದಲ್ಲಿ ಕೂತ್ಕೊಂಡು ಅಲ್ಲೇ ತಿನ್ಕೋತಾ ಇರ್ತಾನೆ. ಈ ಥರ ರೈಸ್ ಐಟಮ್ ಆದರೆ ಇಬ್ಬರು ಒಟ್ಟಿಗೆ ತಿನ್ನೋಣ ಬಾ ಅಮ್ಮ ಅಂದ್ಬಿಟ್ಟು ಅವನೇ ಕರೀತಾನೆ. ಇಲ್ಲ ರೈಸ್ ಐಟಮ್ ಹಾಕೊಡ್ತೀನಿ ತಿನ್ನೋಕಪ್ಪ ನೀನು ಅಂದ್ರೂ ಕೇಳಲ್ಲ, ಅವನೇ ಒಟ್ಟಿಗೆ ತಿನ್ನೋಣ ಬಾರಮ್ಮ ಅಂತೇಳಿ ಒಟ್ಟಿಗೆ ತಿಂತಾನೆ. ಒಬ್ಬರೇ ತಿಂಡಿ ತಿನ್ನೋದು ಕಾಫಿ ಅದಕ್ಕೆಲ್ಲ ಅದ್ರ ಬದಲು ಜೊತೆಗೆ ಯಾರಾದ್ರೂ ಇರಬೇಕು. ನನ್ಗಂತೂ ಈಗ ನಮ್ಮ ಸಚ್ ಬೆಸ್ಟ್ ಪಾರ್ಟ್ನರ್ ಅಪ್ಪ. ಒಂದು ಟೀ ಕಾಫಿ ಕುಡಿಯೋದಕ್ಕೆ, ಊಟ ತಿನ್ನೋದಕ್ಕೆ, ಎಲ್ಲ ಕೆಲಸದಲ್ಲೂ ನನ್ಗೊಂದು ಪಾರ್ಟ್ನರ್ ಅಂತಾನೆ ಹೇಳ್ಬೋದು. ನನ್ನ ಜೊತೆಗೆ ಯಾವಾಗಲೂ ಇರ್ತಾನೆ. ಇನ್ನೇನಾದರೂ ಮಾಡ್ತಾ ಇದ್ರೆ ಎಲ್ಲದಕ್ಕೂ ಅಷ್ಟೇ ಹೆಲ್ಪ್ ಮಾಡೋದಕ್ಕೂ ಮಾಡ್ತಾನೆ.
ಕೆಲವೊಂದ್ಸಲ ಜ್ಞಾನ ಇಲ್ಲ ಅವ್ರಿಗೆ, ಏನಾದರೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಅವ್ನ ಟೈಮ್ ಮೂಡ್ ಸರಿಗಿಲ್ಲ ಅಂತಂದರೆ ಏ ಮಾಡಲ್ಲ ಜಪ್ಪಯ್ಯ ಅಂದರೆ ಜಗ್ಗಲ್ಲ. ಅಲ್ಲಿ ಕಡಲೆ ಬೀಜ ಸಿಗ್ತೈತಲ್ವ, ಅದನ್ನು ಅದು ನಂದು ಕೊಡು ಮಮ್ಮಿ, ನೀನು ನಂದೆಲ್ಲ ಎತ್ಕೊಂಡ್ಬಿಟ್ಟು ಅವನು ಇಸ್ಕೊಂಡು ತಿಂತಾ ಇದ್ದ. ಹೀಗೆ ಅವನ ಜೊತೆ ತರಲೆ ತಾಪತ್ರೆಗಳು ತಂಟೆ ಎಲ್ಲ ಆಡ್ಕೊಂಡು ಮಾಡ್ಕೊತಾ ಇದ್ವಿ. ಅಂಗನವಾಡಿಗೂ ಕೂಡ ಅವನಿಗೆ ಟೈಮ್ ಆಗ್ತಾ ಇತ್ತು. ಜೊತೆಗೆ ಇವತ್ತು ಹೀಗೆ ನಾವು ಮಾತಾಡ್ಕೊಂಡು ಮಾಡ್ಕೊಂಡು ಹೋಗೋಷ್ಟೊತ್ತೆ ಅವನಿಗೆ ನನ್ನ ಶಿರಪ್ ಹಾಕೋದು ಕೂಡ ಮರ್ತೇ ಬಿಟ್ಟೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ರೆಡಿಯಾಗಿ ಅವನು ಕೂಡ ಅಂಗನವಾಡಿಗೆ ಬಿಟ್ಟು ನನ್ನ ದಾರಿಯಲ್ಲಿ ನಾನು ಸಾಕ್ತಾ ಇದ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾಯರ ಸನ್ನಿಧಿಗೂ ಕೂಡ ಬಂದ್ವಿ. ದರ್ಶನ ಕೂಡ ತುಂಬಾ ಚೆನ್ನಾಗಾಯ್ತು. ಹಾಗೆ ಜನರು ಕೂಡ ತುಂಬಾನೇ ರಶ್ ಇದ್ರು. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ದರ್ಶನ ಮಾಡೋದಕ್ಕೆ ಬಹಳಷ್ಟು ಮಂದಿ ಬಂದಿದ್ರು. ತುಂಬಾ ಜನ ಭಕ್ತರಿದ್ದಾರಲ್ವ ರಾಯರಂತಂದ್ರೆ, ಹಗಲಲ್ಲೂ ಇರುಳಲ್ಲೂ ರಾಘವೇಂದ್ರ ಅಂತೇಳಿ ಬಹಳಷ್ಟು ಜನ ಇದ್ದಾರೆ. ದರ್ಶನ ಕೂಡ ಚೆನ್ನಾಗಿ ಆಗ್ತಾ ಇತ್ತು. ಜೊತೆಗೆ ಹೊರಗಡೆ ಮಳೆನೂ ಕೂಡ ಹನಿ ಹನಿ ಬೀಳ್ತಾನೆ ಇತ್ತು. ಹನಿ ಬೀಳ್ತಾ ಇದ್ರು ಕೂಡ ಜನ ಸಂದಣಿಯಲ್ಲಿ ಏನು ಕಡಿಮೆ ಇರಲಿಲ್ಲ. ದೇವಸ್ಥಾನಕ್ಕೆ ಬರುವಂಥ ಜನರು ಬರ್ತಾನೆ ಇದ್ರು. ಸೊ ದೇವರ ದರ್ಶನ ಮುಗಿಸ್ಕೊಂಡು ಇನ್ನು ನನ್ನ ಕೆಲಸ ಮುಗಿಸ್ಕೊಂಡು ಆ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡಿಕೊಂಡೆ.
ಫ್ರೆಂಡ್ಸ್.
ಇದು ಸಂಜೆ ಆಗಿರುತ್ತೆ. ಊಟಕ್ಕೆ ಪೂರಿ ಮಾಡಿಕೊಂಡು ಟೊಮೆಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಹಾಗೆ ಇವತ್ತು ಸಂಜೆ ಅಂದರೆ ನಿನ್ನೆ ಸಂಜೆ ಕೂಡ ನಮ್ಮ ಟೀಚರ್ ಅಂದರೆ ನನ್ನ ಸ್ಕೂಲ್ ನೈನ್ತು ಟೆಂತ್ ಟೀಚರು ನಮ್ಮ ಮ್ಯಾಮ್ ಒಬ್ಬರು ಕಾಲ್ ಮಾಡಿದರು. ನನ್ನ ಸ್ಕೂಲ್ ಟೀಚರ್ ಆಗಿರ್ತಾರೆ. ನನ್ನ ನೈನ್ತು ಟೆಂತು ಒಂಬತ್ತು ಹತ್ತನೇ ಕ್ಲಾಸ್ ನ ಇಂಗ್ಲೀಷ್ ಟೀಚರ್ ಅವ್ರು ನನಗೆ ಕಾಲ್ ಮಾಡಿ ಏನು ಮಾಡ್ತಿದ್ಯಪ್ಪ, ಹೇಗಿದ್ಯಾ, ಹೆಂಗಾಯ್ತು, ಏನು ಕತೆ, ಧೈರ್ಯ ತಗೋಬೇಕು, ತುಂಬಾ ಮೋಟಿವೇಶನಲ್ ವರ್ಡ್ಸು, ಮೋಟಿವೇಶನಲ್ ಥಿಂಕಿಂಗ್ಸ್ ಬಗ್ಗೆ ತುಂಬ ಚೆನ್ನಾಗಿ ನನಗೆ ಗೈಡೆನ್ಸ್ ಕೊಡ್ತಾಯಿದ್ರು. ಯಾಕೋ ನನಗೆ ಮೊನ್ನೆ ನಿನ್ನೆ ಎಲ್ಲ ಸ್ವಲ್ಪ ಮನಸ್ಸಿನ ಗಮನ ಒಂಥರ ತುಂಬ ಬೇಜಾರಾಗಿ ಅವ್ರು ಸರಿಯಾದ ಸ ಟೈಮಿಗೆ ನನಗೆ ಕಾಲ್ ಮಾಡಿ ತುಂಬಾ ಬೂಸ್ಟಪ್ ಮಾಡಿದ್ರು ಅಂತ ಹೇಳ್ಬೋದು. ಮೊನ್ನೆನೂ ಅದೇ ಟೈಮಲ್ಲಿ ನನಗೆ ಕಾಲ್ ಮಾಡಿದ್ರು, ತುಂಬ ಎನರ್ಜಿ ಸಿಕ್ತು ನನಗೆ. ನಿನ್ನೆ ಕೂಡ ಅದೇ ಟೈಮಿಗೆ ನನಗೆ ಕಾಲ್ ಮಾಡಿದ್ರು. ಅವ್ರ ಜೊತೆ ಮಾತಾಡಿಕೊಂಡೆ ನಾನು ಹಿಟ್ಟು ಕೂಡ ಕಲಸಿಟ್ಕೊತಾ ಇದ್ದೆ. ತುಂಬ ಖುಷಿ ಆಯಿತು ನೋಡಿ. ಅವ್ರಿಗೂ ನನಗೂ ಆಲ್ಮೋಸ್ಟ್ ಟೆನ್ ವರ್ಷ ಆಯಿತು ನಂದು ನೈನ್ತು ಟೆಂತ್ ಎಲ್ಲ ಮುಗಿದು. ಆ ಟೈಮಿಂದ ಹತ್ತು ವರ್ಷ ಆದಮೇಲೂ ನನ್ನ ಬಗ್ಗೆ ಕೇಳಿಕೊಂಡು ನನ್ನ ಬಗ್ಗೆ ಒಂದು ಕಾಳಜಿಯಿಂದ ಏನೋ ಈ ಹುಡುಗಿಗೆ ಬೂಸ್ಟಪ್ ಮಾಡಬೇಕು, ಈಗಲಿಗೆ ಅವ್ರು ಕುಗ್ಗೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಕಾಲ್ ಮಾಡಿ ನಿಜವಾಗ್ಲೂ ಅವ್ರು ನನಗೆ ಹೇಳಿದ್ದು ಎಷ್ಟು ಪವರ್ಫುಲ್ ಥಿಂಕಿಂಗ್ಸ್ ಅಂದರೆ ಅವ್ರು ನನಗೆ ಹೇಳ್ದಂಥ ಪ್ರತಿಯೊಂದು ಮಾತು ತುಂಬಾ ಖುಷಿ ಕೊಡ್ತಾಯಿತ್ತು. ಹೌದು, ಇದೆಲ್ಲ ನನ್ನ ಜೀವನ, ಇಲ್ಲ ಮುಗಿಲಿಲ್ಲ, ನನಗೇನೂ ಆಗಿಲ್ಲ, ಏನೂ ಆಗಿಲ್ಲ, ಮತ್ತು ನನಗೆ ಹೊಸ ಜೀವನ ಶುರು ಮಾಡ್ಬೋದು ಅಂದರೆ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಇನ್ನೊಂದು ಅವಕಾಶ ಸೃಷ್ಟಿಯಾಗಿದೆ ಅಂತೆ ಅಂತ ತುಂಬ ಅನ್ನಿಸ್ತು. ಅದ್ರ ಜೊತೆಗೆ ತುಂಬ ಎನರ್ಜಿ ಸಿಕ್ದಂಗಾಯಿತು ನನಗೆ. ತುಂಬ ಅಂದರೆ ತುಂಬ ಧೈರ್ಯ ಬಂತು, ಜೊತೆಗೆ ತುಂಬಾ ಸಮಾಧಾನ ಆಯಿತು, ತುಂಬ ಖುಷಿ ಆಯಿತು. ಟೀಚರು ನನಗೆ ಈಗ ನಂದು ನೈನ್ತ್ ಟೆಂತ್ ಮುಗಿದು ಆಲ್ಮೋಸ್ಟ್ ಹತ್ತು ವರ್ಷ ಆಗ್ತಿದೆ. ಕಳೆದ ನಂತರ ಹತ್ತು ವರ್ಷ ಆದಮೇಲೂ ಕೂಡ ಅವ್ರು ನನಗೆ ಮತ್ತೆ ಕಾಲ್ ಮಾಡಿ ಹಿಂಗಾಯಿತು, ಯಾಕಾಯಿತು, ಏನೂ ಆಗಲ್ಲ, ಸುಮ್ಮನೆ ಇರು, ಧೈರ್ಯವಾಗಿರು, ಆ ಥರ ಮಾಡಬೇಕು, ನೀನು ಈ ಥರ ಮಾಡಬೇಕು ಅಂತ ಅವ್ರು ನನಗೆ ಅವರೇ ನೆನೆಸ್ಕೊಂಡು ಅವರ ಬ್ಯುಸಿ ಶೆಡ್ಯೂಲಲ್ಲಿ ಆಯಿತಾ, ಅವ್ರ ಮನೆ ಸಂಸಾರ ಮಕ್ಕಳು ಅವ್ರ ಕೆಲಸ ಕಾರ್ಯ ಅಷ್ಟು ಬ್ಯುಸಿ ಶೆಡ್ಯೂಲ್ ನನಗೊಂದು ಒಂದು ಇಪ್ಪತ್ತು ನಿಮಿಷ ಒಂದು ಒನ್ ಅವರ್ ಫ್ರೀ ಮಾಡ್ಕೊಂಡು ಕಾಲ್ ಮಾಡಿ ನನಗೆ ಧೈರ್ಯ ತುಂಬ್ತಾರೆ, ಒಂದು ಬೂಸ್ಟಪ್ ಮಾಡ್ತಾರೆ ಅಂದರೆ ತುಂಬ ಖುಷಿ ಪಡಬೇಕಾಗಿರೋ ವಿಚಾರನೇ ಅಲ್ವಾ.
ಅವ್ರು
ಬಾಂಧವ್ಯ, ಪ್ರೀತಿ, ವಿಶ್ವಾಸ ಅಷ್ಟೇ ಅಲ್ವಾ ಅವರು ನಮ್ಮ ಬೆಳವಣಿಗೆನ ನೋಡಿ ಖುಷಿ ಪಡುವಂಥದ್ದು. ಈ ಥರದ್ದೆಲ್ಲ ಆದಾಗ ನನಗೆ ತುಂಬ ಇನ್ನೂ ಧೈರ್ಯ ಜಾಸ್ತಿ ಆಗುತ್ತೆ. ಆಗ ಅಯ್ಯೋ ಕೆಲವರು ಬೇಡದವ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕು, ನನಗೆ ನನಗೆ ಬೇಕಾದವರೇ ಬೇಕಾದಷ್ಟು ಜನ ಇದ್ದಾರೆ. ಹಂಗಿರ್ಬೇಕಾದ್ರೆ ನಾನು ಯಾಕೆ ಕೆಲವೊಂದ್ಸರಿ ಇಷ್ಟೊಂದು ಬೇಜಾರು ಮಾಡ್ಕೋತೀನಿ, ಯಾಕೆ ನಾನು ಕೆಲವ್ರ ಬಗ್ಗೆ ಎಲ್ಲ ಅನ್ನೆಸೆಸರಿ ಥಿಂಕ್ ಮಾಡ್ತೀನಿ. ವ್ಲಾಗ್ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಊಟಕ್ಕೆ ಅಂತ ಹೇಳ್ಬಿಟ್ಟು ಪೂರಿ ಮಾಡ್ಕೊಂಡಿದ್ದೆ ಅಲ್ವಾ, ಇವತ್ತು ನಾನು ಗೋಧಿ ಹಿಟ್ಟು ಯೂಸ್ ಮಾಡಿರಲಿಲ್ಲ, ಮೈದಾ ಹಿಟ್ಟನ್ನ ಯೂಸ್ ಮಾಡಿ ಪೂರಿ ಒತ್ತುತ್ತಾ ಇದ್ದೆ. ಚೆನ್ನಾಗಿ ಬಂತು. ನಾನು ಹೇಗೆ ಬರುತ್ತೋ ಏನೋ ಅಂದ್ಕೊಂಡೆ. ಇದೇ ಪೂರಿ ಒಳಗಡೆಗೆ ಸಕ್ಕರೆ ಪುಡಿ ಮಾಡಿಕೊಂಡು ಸಕ್ಕರೆ ಎಲ್ಲ ಉದುರಿಸ್ಕೊಂಡ್ಬಿಟ್ಟಿದ್ರೆ ಚಿರೋಟಿ ಆಗ್ಬಿಡ್ತಿತ್ತು, ಅಂದರೆ ಸಿಹಿ ಪೂರಿ ಆಗಿರೋದು. ಪೂರಿ ಕೂಡ ಚೆನ್ನಾಗಿ ಬರ್ತಾ ಇತ್ತು ಫ್ರೆಂಡ್ಸ್. ಹೇಗೆ ಬರುತ್ತೋ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬಂತು. ಇವತ್ತು ರಾತ್ರಿ ಊಟಕ್ಕೆ ಸ್ವಲ್ಪ ಅಂತೇಳಿ ನನಗೊಂದು ನಾಲ್ಕು, ನಮ್ಮ ಪಾಪಗೊಂದನ್ನ ಹಾಕೋತಾ ಇದ್ದೆ, ಚೆನ್ನಾಗಿ ಬರ್ತಾ ಇತ್ತು. ಅದ್ರ ಜೊತೆಗೆ ಅವ್ನಿಗೆ ಆಲ್ರೆಡಿ ಪ್ಲೇಟ್ಗೆ ಕೂಡ ಹಾಕೊಟ್ಬಿಟ್ಟಿದೆ, ನನ್ನ ಪಕ್ಕದಲ್ಲೇ ಕುತ್ಕೊಂಡು ತಿನ್ಕೋತಾ ಇದ್ದ. ಸೊ ಟೊಮೆಟೊ ಗೊಜ್ಜು ಜೊತೆಗೆ ಪೂರಿ ಅಂತೂ ಸಖತ್ತಾಗಿತ್ತು. ಇವತ್ತಿನ ಊಟ ನನ್ನ ಎಕ್ಸ್ಪೆಕ್ಟೇಷನ್ಗೂ ಮೀರ್ಸಿ ಆಗಿತ್ತು. ಟೊಮೆಟೊ ಗೊಜ್ಜಂತೂ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಸಖತ್ತಾಗಿತ್ತು. ಎರಡಕ್ಕೂ ಕಾಂಬಿನೇಷನ್ ಅಂತೂ ಫಸ್ಟ್ ಕ್ಲಾಸು.
ಇದಾಗಿತ್ತು ಇವತ್ತಿನ ಕತೆ ಫ್ರೆಂಡ್ಸ್. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಿಮಗೆ ಹೊಸ ಹೊಸ ವಿಡಿಯೋ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ತಪ್ಪದೇ ಲೈಕ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ tata, bye bye, take care.